ನಮಸ್ಕಾರ ಗೆಳೆಯರೇ, ದಾನಗಳೆಲ್ಲ ಅನ್ನದಾನವು ಬಹಳ ಶ್ರೇಷ್ಠವಾದದ್ದು. ಇತಿಹಾಸ ಪುರಾಣಾದಿಗಳಲ್ಲಿ ಉಕ್ತವಾಗಿರುವ ಷೋಡಶ ದಾನಗಳಲ್ಲಿ ಅನ್ನದಾನದ ಹಿರಿಮೆಯನ್ನ ಬಹಳವಾಗಿ ಕೊಂಡಾಡಿದ್ದಾರೆ. ಜೀವಿಗೆ ಬೇರೆ ಯಾವುದೇ ದಾನವನ್ನು ಎಷ್ಟೇ ಕೊಟ್ಟರೂ ತೃಪ್ತಿಯಾಗದು. ಆದರೆ ಹೊಟ್ಟೆ ತುಂಬಿದವನಿಗೆ ಹೆಚ್ಚು ನೀಡಿದರೂ ಒಲ್ಲೆ ಎನ್ನುವನು. ರಾಮನ ಅವತಾರ ಕಾಲದಲ್ಲಿ ದಶರಥ ಮಹಾರಾಜ ತನ್ನ ವಿವಾಹ ಸಂದರ್ಭದಲ್ಲಿ ಶ್ರೀನಿವಾಸ ದೇವರು ದೇವಋಷಿ ಮುನಿಗಳಿಗೆ ವಿಶೇಷ ಭೋಜನೆ ಮಾಡಿಸಿದ ಉಲ್ಲೇಖಗಳಿವೆ. ಪುಣ್ಯ ಸಂಚಯನ ಮೋಕ್ಷ ಪ್ರಾಪ್ತಿಗೆ ಕಾರಣವಾಗುವ ಅನ್ನದಾನದ ಮಹಿಮೆಗೆ ಹೀಗೊಂದು ಕತೆ ಇದೆ. ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೆ, ಹಿಂದೆ ದೇವದತ್ತನೆಂಬ ಬ್ರಾಹ್ಮಣನೊಬ್ಬ ತನ್ನ ಹೆಂಡತಿಯೊಡನೆ ರುಜು ಜೀವನ ಮಾಡುತ್ತಾ ಕಾಲ ಕಳೆಯುತ್ತಿದ್ದ. ಒಂದು ದಿನ ಅವನ ಮನೆಗೆ ಅತಿಥಿಯೋರ್ವನು ಬರುತ್ತಾನೆ. ದೇವದತ್ತನು ಅತಿಥಿಯನ್ನ ಸತ್ಕರಿಸಿ ಭೋಜನಾದಿಗಳಿಂದ ತೃಪ್ತಿಪಡಿಸ್ತಾನೆ. ಭೋಜನ ನಂತರ ಸತ್ಕಥಾ ಕಾಲಕ್ಷೇಪದಲ್ಲಿದ್ದಾಗ ದೇವದತ್ತನು ಅತಿಥಿಯನ್ನ ಪ್ರಶ್ನೆ ಮಾಡುತ್ತಾ ಅನ್ನದಾನದ ಫಲವನೇನೆಂದು ಕೇಳುತ್ತಾನೆ. ಅದಕ್ಕೆ ಆ ಅತಿಥಿಯು ಕಾಶಿಯಲ್ಲಿರುವ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿಯೇ ಉತ್ತರಿಸುವಳೆಂದು ಹೇಳಿ ಹೊರಟು ಹೋಗ್ತಾರೆ. ಕುತೂಹಲಭರಿತನಾದ ದೇವದತ್ತನು ತನ್ನ ಹೆಂಡತಿಯೊಡಗೂಡಿ ಕಾಶಿಗೆ ಹೊರಟು ಹೋಗ್ತಾನೆ. ಪ್ರಯಾಣಿಸುತ್ತಾ ದಾರಿಯಲ್ಲಿ ಒಂದು ಘೋರಾರಣ್ಯವನ್ನ ಹೊಕ್ಕು ಅಲ್ಲೇ ರಾತ್ರಿಯನ್ನ ಕಳೆಯಲು ಯೋಚಿಸ್ತಾನೆ. ಆದರೆ ಅಲ್ಯಾವ ಮನೆಯಾಗಲಿ ಗುಡಿಸಲಾಗಲಿ ಇರಲಿಲ್ಲ. ಅಲ್ಲಿ ಕೇವಲ ಬೇಡರು ಮಾತ್ರ ವಾಸಿಸುತ್ತಿದ್ರು. ಅವರು ರಾತ್ರಿಯ ಹೊತ್ತು ಮರಗಳ ಕೊಂಬೆಯ ಮೇಲೆ ಮಲಗುತ್ತಿದ್ರು. ಆ ಬೇಡನು ದೇವದತ್ತ ದಂಪತಿಗಳಿಗೆ ತನ್ನಲ್ಲಿದ್ದ ಜೇನು ಮತ್ತು ಹಣ್ಣನ್ನ ಕೊಟ್ಟು ಸತ್ಕರಿಸ್ತಾನೆ. ಅನಂತರ ದೇವದತ್ತನಿಗೂ ಅವನ ಹೆಂಡತಿಗೂ ಮರದ ಕೊಂಬೆಯ ಮೇಲೆ ಮಲಗಲು ಅಣಿ ಮಾಡಿಕೊಡ್ತಾನೆ. ರಾತ್ರಿಯ ಒಂದು ಹೊತ್ತಿನಲ್ಲಿ ಬೇಡನು ಮರದಿಂದ ಕೆಳಗೆ ಬಿದ್ದು ಬಿಡ್ತಾನೆ. ಅವನನ್ನ ಅಲ್ಲಿಯೇ ಹೊಂಚು ಹಾಕುತ್ತಿದ್ದ ಹುಲಿಯೊಂದು ತಿಂದು ಬಿಟ್ಟಿತು. ಬೇಡನ ಹೆಂಡತಿಯು ಸತ್ತ ತನ್ನ ಗಂಡನಿಗೆ ಸಂಸ್ಕಾರ ಮಾಡಿರೆಂದು ದೇವದತ್ತನನ್ನ ಕೇಳಿದಾಗ ದೇವದತ್ತನು ಬೇಡನ ಸಂಸ್ಕಾರವನ್ನ ಯಥಾವಿಧಿ ಮಾಡಿ ಮುಂದೆ ಕಾಶಿಗೆ ಪ್ರಯಾಣ ಬೆಳೆಸ್ತಾನೆ. ಕಾಶಿಯಲ್ಲಿ ದೇವದತ್ತನು ಅನ್ನಪೂರ್ಣೆಯನ್ನ ಸೇವಿಸಿ ಮಲಗಿದ್ದಾಗ ರಾತ್ರಿ ಅನ್ನಪೂರ್ಣೆಯು ಕನಸಿನಲ್ಲಿ ಬರ್ತಾಳೆ. ಅನ್ನದಾನದ ಫಲವನ್ನ ತಿಳಿಯಬೇಕಾದರೆ ಈ ದೇಶದ ರಾಣಿಗೆ ಈಗಲೇ ಒಂದು ಗಂಡು ಮಗು ಜನಿಸಿದೆ, ಆ ಶಿಶುವನ್ನ ಕೇಳು, ನಿನ್ನ ಪ್ರಶ್ನೆಗೆ ಉತ್ತರ ದೊರೆಯುವುದು ಎಂದು ಹೇಳಿ ಮರೆಯಾಗಿ ಬಿಡ್ತಾಳೆ.
ಅದರಂತೆ ದೇವದತ್ತನು ಕಾಶಿ ದೇಶದ ರಾಜನಿಗೆ ತನ್ನ ಸ್ವಪ್ನವನ್ನ ಹೇಳಿ ಆಗ ತಾನೇ ಜನಿಸಿದ ಮಗುವನ್ನ ನೋಡಲು ಹೋಗ್ತಾನೆ. ಆ ಮಗುವು ದೇವದತ್ತನ ಉದ್ದೇಶಿಸಿ ಹೇಳುತ್ತೆ, ತಾನು ಆ ಬ್ರಾಹ್ಮಣನಿಗೆ ಜೇನು ಮತ್ತು ಹಣ್ಣನ್ನ ಕೊಟ್ಟು ಸತ್ಕರಿಸಿದ ಬೇಡನೆಂದು. ಆ ಅನ್ನದಾನದ ಫಲವಾಗಿ ತನಗೆ ರಾಜಕುಮಾರನಾಗಿ ಹುಟ್ಟುವ ಭಾಗ್ಯ ದೊರೆಯಿತೆಂದು ಹೇಳಿತ್ತು. ಗೆಳೆಯರೇ, ಹೇಗಿದೆ ನೋಡಿದ್ರಲ್ವ ಅನ್ನದಾನದ ಫಲ? ಹಸಿವಲ್ಲಿ ಇರುವ ಪರರಿಗೆ ಅನ್ನವನ್ನ ನೀಡಿದಾಗ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಸ್ನೇಹಿತರೆ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.